ನಮಸ್ಕಾರ ಸ್ನೇಹಿತರೆ, CM ಗುರು ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಆತ್ಮೀಯ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮನೆ ಕಳ್ಳತನ ಹಾಗೂ ದೇವಸ್ಥಾನ ಕಳ್ಳತನ, ಒಟ್ಟಿನಲ್ಲಿ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸುತ್ತಲೇ ಇದ್ದಾರೆ. ಹಾಗೆ ದಿನಾಂಕ 10-02-2025 ಸೋಮವಾರ ತಡರಾತ್ರಿ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಯಗಟಿ ಹೋಬಳಿಯ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ಇರುವ ಬಿಳುವಾಳ ಗ್ರಾಮದಲ್ಲಿ ಕಳ್ಳರು ರಾಜಾರೋಷವಾಗಿ ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ನೋಡಿ, ತಂತ್ರಜ್ಞಾನ ಎಷ್ಟೇ ಬೆಳವಣಿಗೆ ಆದರೂ ನಾವು ತಂತ್ರಜ್ಞಾನಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರುತ್ತೇವೆ ಎಂದು ಕಳ್ಳರು ಸಾಬೀತು ಮಾಡುತ್ತಿದ್ದಾರೆ. ನೋಡಿ, ಆ ಕಳ್ಳ ಎಷ್ಟು ಧೈರ್ಯದಿಂದ, ನಿರ್ಭಯವಾಗಿ, ನಿರ್ಭೀತಿಯಿಂದ ಯಾರಿಗೂ ಹೆದರದೆ ಕಳ್ಳತನ ಮಾಡುತ್ತಿದ್ದಾನೆ ನೋಡಿ. ಎಷ್ಟು ಚಂದವಾಗಿ ಬಟ್ಟೆನೆಲ್ಲ ಮುಚ್ಚಿಕೊಂಡು ಆ ಕಾಣಿಕೆ ಹುಂಡಿಯನ್ನ ತಗೊಂಡು ಹೋಗ್ತಾ ಇದ್ದಾನೆ. ಆದಷ್ಟು ಬೇಗ ಈ ಕಳ್ಳನನ್ನ ಹಿಡಿದರೆ ಪೊಲೀಸ್ ಇಲಾಖೆಯು ನಾವು ಶಬಾಷ್ ಎಂದು ಹೊಗಳುತ್ತೇವೆ ಎಂದು ಸಾರ್ವಜನಿಕರು, ಗ್ರಾಮಸ್ಥರು ಮಾತನಾಡುತ್ತಿದ್ದಾರೆ. ಅದೇನೇ ಇರಲಿ ಸ್ನೇಹಿತರೆ, ಆದಷ್ಟು ಬೇಗ ಕಳ್ಳನನ್ನು ಹಿಡಿದು ದೇವಸ್ಥಾನ ಹುಂಡಿಯ ಹಣವನ್ನು ವಾಪಸ್ಸು ಕೊಡಿಸಿ ಆ ಕಳ್ಳನಿಗೆ ತಕ್ಕ ಶಿಕ್ಷೆ ವಿಧಿಸಬೇಕು. ಹಾಗೂ ಸಾರ್ವಜನಿಕರೇ, ನೀವು ಹೆದರಬೇಡಿ, ಧೈರ್ಯದಿಂದ ಇರಿ ಎಂದು ನಮಗೆ ತಿಳಿಸಿದಂತಾಗುತ್ತದೆ. ಏನಂತೀರಾ?
53 153.
ಕೈಯಲ್ಲಿ ನೋಡ್ರಿ, ಹ್ಯಾಂಡ್ ಗ್ಲೌಸ್ ಇದೆ ನೋಡ್ರಿ ಅಣ್ಣ.
ಹ್ಯಾಂಡ್ ಗ್ಲೌಸ್ ಇದೆ.
ಹ್ಯಾಂಡ್ ಗ್ಲೌಸ್ ಇದೆ ನೋಡ್ರಿ ಕೈಯಲ್ಲಿ.
ಹ್ಯಾಂಡ್ ಗ್ಲೌಸ್ ಇದೆ.
ಮುಖ ಕಾಣಲ್ಲ, ಕ್ಲೀನ್ ಮಾಸ್ಕ್.
ಅದೊಂದು ವಿಡಿಯೋ ಮಾಡಿ ಕೇಳಪ್ಪ.
ಆಯ್ತು ಆಯ್ತು.
ಮಾಡ್ಕೊಂಡ್ರ?
ಶಿವರಾಜ್ ಕುಮಾರ್ ಆದ ಈಗ.
53 153.
ಕೈಯಲ್ಲಿ ನೋಡ್ರಿ, ಹ್ಯಾಂಡ್ ಗ್ಲೌಸ್ ಇದೆ ನೋಡ್ರಿ ಅಣ್ಣ.
ಹ್ಯಾಂಡ್ ಗ್ಲೌಸ್ ಇದೆ.
ಹ್ಯಾಂಡ್ ಗ್ಲೌಸ್ ಇದೆ ನೋಡ್ರಿ ಕೈಯಲ್ಲಿ.
ಹ್ಯಾಂಡ್ ಗ್ಲೌಸ್ ಇದೆ.
ಮುಖ ಕಾಣಲ್ಲ, ಕ್ಲೀನ್ ಮಾಸ್ಕ್.
ಅದೊಂದು ವಿಡಿಯೋ ಮಾಡಿ ಕೇಳಪ್ಪ.
ಆಯ್ತು ಆಯ್ತು.
ಮಾಡ್ಕೊಂಡ್ರ?
ಶಿವರಾಜ್ ಕುಮಾರ್ ಆದ.
ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತೀರಿ CM ಗುರು ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.